ಕೋಲಾರ ಪತ್ರಕರ್ತರ ಭವನದಲ್ಲಿ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮ ತಾಲೂಕು ತ್ರಿ ಚಕ್ರವಾಹನ ಚಾಲಕರ ಸಂಘದ ಅಧ್ಯಕ್ಷ ಸುರೇಶ್ ಕುಮಾರ್ ನೇತೃತ್ವದಲ್ಲಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳ ಕುರಿತು ಕಾರ್ಮಿಕರಿಗೆ ಮಾಹಿತಿ ನೀಡಲಾಯಿತು. ಇತ್ತೀಚೆಗೆ ನಡೆಯುತ್ತಿರುವ ಅಪಘಾತ ಕುರಿತಾಗಿ ಎಚ್ಚರಿಕೆ ವಹಿಸುವಂತೆ ತಿಳಿ ಹೇಳಿದರು. ವಾಹನಗಳಿಗೆ ಕಡ್ಡಾಯವಾಗಿ ಇನ್ಸೂರೆನ್ಸ್ ಮಾಡಿಸಿ ಎಂದು ಚಾಲಕರಿಗೆ ಹೇಳಿದರು. ಕಾರ್ಮಿಕ ಕಾರ್ಡ್ ಇದ್ದರೆ ಅಪಘಾತ ಸಮಯದಲ್ಲಿ ಐದು ಲಕ್ಷ ಈ ಸೌಲಭ್ಯಗಳನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಳ್ಳುವಂತೆ ಅರಿವು ನೀಡಿದರು. ಕಾರ್ಮಿಕ ಇಲಾಖೆ ಜಿಲ್ಲಾಧಿಕಾರಿ ಆರ್ ವರಲಕ್ಷ್ಮಿ ಅವರು ನೋಂದಾಯಿತ ಕಾರ್ಮಿಕರಿಗೆ ಗುರುತಿನ ಚೀಟಿ ವಿತರಣೆ ಮಾಡಿದರು.
ಬಾ ಬಾ ಬಾ.
ನಿಮ್ಮ ಬ್ಯಾಂಕ್ಗಳ ಮುಖಾಂತರ ಇರ್ಬೋದು, ನಿಮ್ಗೆ ಅರವತ್ತು ವರ್ಷ ಆಗ್ತಿದ್ದಂಗೆನೆ ಆಟೋಮೆಟಿಕ್ ಆಗಿ ಬರ್ತಕ್ಕಂಥ ಪೆನ್ಷನ್ ಇದು. ನಾವು ಎಷ್ಟೋ ವರ್ಷಗಳ ಹೋರಾಟ, ಆಟೋ ಡ್ರೈವರ್ಗೆ ಪೆನ್ಷನ್ ಸಿಗಬೇಕು. ಎಷ್ಟೋ ಜನ ಸತ್ತೋದ್ರು ಆಟೋ ಡ್ರೈವರು, ಅರವತ್ತು ವರ್ಷ, ಎಪ್ಪತ್ತು ವರ್ಷ, ಎಂಬತ್ತು ವರ್ಷ, ತೊಂಬತ್ತು ವರ್ಷ ಸತ್ತೋಗ್ಬಿಟ್ರು. ಅವ್ರಿಗೆ ಪೆನ್ಷನ್ನು ಸಿಗಲಿಲ್ಲ, ಇನ್ನೊಂದು ಸಿಗಲಿಲ್ಲ. ಈಗ ಸಿಗ್ತಾ ಇದೆ, ಈಗ ಉಪಯೋಗಿಸ್ಕೊಳ್ಳಿ. ಬಹಳ ಮುಖ್ಯವಾದಂತ ಇನ್ನೊಂದು ನ್ಯಾಚುರಲ್ ಡೆತ್. हमें घर में रात को सोते रहती है, हार्ट अटैक हो जाता है, अस्पताल बोले लग जाती है, गुजर गया, चले गया बंदा। हमें क्या करते हैं, लेने जाकर उसे दफना दो, दस पैसे कहाँ से भी आते हैं। ತಕ್ಷಣವೇ ನಮಗೆ ಹೃದಯಾಘಾತ ಆಯಿತು, ರಾತ್ರಿ ಆಗಿದೆ, ಹೃದಯಾಘಾತ ಆಗಿದೆ, ಸತ್ತೋಗಿದ್ದಾನೆ ಅಂತ ಹೇಳೋರು ಯಾರು? ಯಾರು ಹೇಳೋದು ಸತ್ತೋಗಿದ್ದಾರೆ?
ಹಾಸ್ಪಿಟ್ಲ್ ಹಾಸ್ಪಿಟ್ಲ್
ಯಾರೋ ಡಾಕ್ಟರ್ ತಾನೇ ಹೇಳ್ಬೇಕು, ಕೈ ಹಿಡಿದು ನಾಡಿ ಹಿಡಿದು ಏನೋ ಅಂತ ಹೇಳ್ಬೇಕು ತಾನೆ. ಆ ಡಾಕ್ಟರ್ ಹತ್ರನೇ ಒಂದು ಸರ್ಟಿಫಿಕೇಟ್ ಅನ್ನ ತಗೊಂಡ್ಬಿಟ್ರೆ ನೀವು ಇಪ್ಪತ್ತೈದು ಸಾವಿರ ರೂಪಾಯಿ ಡಿಪೆಂಡೆಂಟ್ಸ್, ಹೆಂಡತಿಗೋ ಮಕ್ಕಳಿಗೋ ಇಪ್ಪತ್ತೈದು ಸಾವಿರ ರೂಪಾಯಿ ಈ ಕಾರ್ಡ್ ಮುಖಾಂತರನೇ ಸಿಗುತ್ತೆ. ನೀವೇನ್ ಮಾಡ್ಬೇಕು? ಏನ್ ಮಾಡ್ಬೇಕು ನೀವು?
ಹಾಸ್ಪಿಟ್ಲಲ್ಲಿ ಆ ಥರ.
ಕಾರ್ಡನ್ನ ಮೊದಲು ಮಾಡ್ಕೋಬೇಕು. ನಿಮಗೆ ಗೊತ್ತಿರೋ ಹಾಗೆ ಕಾರ್ಡ್ ಮಾಡಿಸಿ ಕೊಡಬೇಕು. ನಿಮ್ಮ ಅಣ್ಣ ತಮ್ಮಂದ್ರಿಗೋ, ಸ್ನೇಹಿತರಿಗೋ, ಆಟೋ ಚಾಲಕರು, ಪಕ್ಕದ ಆಟೋ ಚಾಲಕ ಯಾರಿದ್ದಾರೆ ಅವ್ರಿಗೆ ಮಾಡಿಸಿ ಕೊಡಬೇಕು. ಏನಾದರೂ ಸಮಸ್ಯೆ ಆದಾಗ ತಕ್ಷಣ ಅವನಿಗೆ ಈ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಹೇಳಬೇಕು. ನಮ್ಮ ಚಾಲಕರಲ್ಲಿ ಸುಮಾರು ನಾನು ಒಂದು ಹತ್ತು ವರ್ಷದಿಂದ ನೋಡ್ತಿರ್ಬೇಕಾದ್ರೆ ಡೆತ್ ಆದ ತಕ್ಷಣ ಅವ್ರಿಗೆ ಹೇಳಿದ್ವಿ, ಹಾಸ್ಪಿಟ್ಲಲ್ಲಿ ಒಂದು ರಿಪೋರ್ಟ್ ತಗೊಳ್ಳಿ ಅಂತ. ಒಂದೇ ಮಾತು ಹೇಳ್ತಾರೆ, ಸರ್ हम जाते सर बोले ले काकू घर में रख कर ले, घर में ಡಿ ಎಲ್ I साहब ಪ್ರಯೋಜನ. ಒಂದು ಸಣ್ಣ ಕೆಲಸ, ಡಾಕ್ಟರ್ ಹತ್ರ ರಿಪೋರ್ಟ್ ತಗೊಳ್ಳೋದು ಒಂದು ಸಣ್ಣ ಕೆಲಸ ಅದು. ನಿಮ್ಮ ಕೈಯಲ್ಲಿ ಆಗ್ಲಿಲ್ಲ. ಆವಾಗ ಹೇಳಿ ಯೂನಿಯನ್ಗೆ, ಕಾಹೆ ಸುರೇಶಣ್ಣ, ಕಾಹೆ ಉನ್ನೆ, ಕಾಹೆ ಲಾಯರ್, ಕಾಹೆ ಬುಲಾರೆ. ಆವಾಗ ಹೋಗಿ ಇಲ್ಲಿ ಗಲಾಟೆ ಮಾಡಿದ್ರೆ ಅವ್ರು ಒಂದು ಸರ್ಟಿಫಿಕೇಟ್ ಕೊಡ್ತಾರೆ, ತಗೊಳ್ಳಿ. ಅದರ ಎಫೆಕ್ಟ್ ನಿಮಗೆ ಲಾಭ ಸಿಗೋದು ಯಾವಾಗ ಅಂದರೆ ನಿಮ್ಗೆ ತೊಂದರೆ ಆದಾಗ. ಹಾಗಾಗಿ ಇದು ಬಹಳ ಚೆನ್ನಾಗಿರೋದು ಮೇಡಮ್, ಅದು ಅರ್ಥ ಆಗಿರೋ ಗೊತ್ತಿಲ್ಲ. हमें ड्यूटी में रहने के टाइम में भी, ड्यूटी में रहते हैं तो गाड़ी चलाने के टाइम में, ऑफ ड्यूटी, ड्यूटी से उतरते हैं हमें, ड्यूटी से उतरते हैं तो गाड़ी रहता नहीं हमारे पास। ड्यूटी उतर तो हमें दूसरे कामों में, हमारा कामों में रहती। जब हमने कहते हुए होगा तो भी इसका फायदा मिलता है। समझ में आया? खाली नहीं, इतना समझ में आया क्या?